ಕುಮಾರಿ ಕೀರ್ತಿಯವರು ಮಿಸ್ ಕರ್ನಾಟಕ ಆಗಿರೋದು ನಮ್ಗೆಲ್ಲ ಗೊತ್ತಿರೋ ವಿಷಯನೇ. ಆದ್ರೆ ಈಗ ಕೀರ್ತಿಯವರು ಮಿಸ್ ಇಂಡಿಯಾ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿರೋದು ನಮಗ್ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ಹೆಮ್ಮೆ ತರುವಂತ ವಿಷಯ. ಎಷ್ಟೋ ಜನ ಹೆಣ್ಮಕ್ಳಿಗೆ ಮಾದರಿಯಾಗಿರುವಂತ ಈ ಶತಮಾನದ ಮಾದರಿ ಹೆಣ್ಣು ಕುಮಾರಿ ಕೀರ್ತಿಯವರು ಈ ಸಭೆಯನ್ನ ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತ ಕೇಳ್ಕೊತೀನಿ. ಮೇಡಮ್ ಪ್ಲೀಸ್ ಬನ್ನಿ.
ನಮಸ್ಕಾರ. ನಾನು ಇವತ್ತಿನ ದಿವಸ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನಲ್ಲಿರೋ ತಾಳ್ಮೆ, ಸಹನೆ, ಶ್ರಮ. ಅದಕ್ಕಿಂತ ಹೆಚ್ಚಾಗಿ ಹೆಣ್ಣಿನ ಜನ್ಮಸಿದ್ಧ ಹಕ್ಕಾಗಿರೋ ಛಲ. ಈ ಸಮಯದಲ್ಲಿ ನಾನು ನಿಮ್ಗೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಪ್ರಪಂಚ ಸೃಷ್ಟಿ ಆದಾಗಿಂದ ಹಿಡಿದು ಇವತ್ತಿನವರೆಗೂ ಹೆಣ್ಣು ಎಲ್ಲದರಲ್ಲೂ ನಂಬರ್ 1. ಗಂಡಿನ ಪ್ರತಿಯೊಂದು ಗೆಲುವಿನ ಹಿಂದೆ ಹೆಣ್ಣು ಇದ್ದೇ ಇರ್ತಾಳೆ. ಆದ್ರೆ ಗಂಡಸರು ನಮ್ಮ ಅಚೀವ್ಮೆಂಟ್ಗೆ, ನಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡ ಬರ್ತಿದ್ದಾರೆ. ಫೀಮೇಲ್ಸ್ಗೆ ಮರ್ಯಾದೆ ಕೊಡದೆ ಅನಿಮಲ್ಸ್ ತರ ನಡ್ಕೊಳ್ತಿದ್ದಾರೆ. ಇದನ್ನೆಲ್ಲ ನಾವು ತಡೆದು ತಲೆ ಎತ್ತಿ ಹೋರಾಡ್ಬೇಕು ಅಂದ್ರೆ ಭಯ ಅನ್ನೋದು ನಮ್ಮಿಂದ ದೂರ ಇರ್ಬೇಕು. ಹೆದರಿಕೆ ಅನ್ನೋದು ನಮ್ಮ ಎದುರುಗಡೆನೆ ಬರಬಾರ್ದು. ಆಗಲೇ ಗಂಡಸರು ನಮ್ಮ ಮುಂದೆ ತಲೆ ತಗ್ಸಿ ನಿಲ್ಲೋದು. ಬ್ರಹ್ಮ ಗಂಡು ಜಾತಿನ ಸೃಷ್ಟಿ ಮಾಡ್ಬೇಕಾದ್ರೆ ಯಾವುದೋ ಗಂಡಾಂತರದಲ್ಲಿ ಸಿಕ್ಕಾಕೊಂಡಿದ್ದ ಅಂತ ಕಾಣುತ್ತೆ. ಅವರೀ ಭೂಮಿಗೆ ಬಂದ್ಮೇಲೆನೆ ಎಲ್ಲ ಕಡೆ ಪ್ರಾಬ್ಲಮ್ ಶುರುವಾಯ್ತು. ಆ ಪ್ರಾಬ್ಲಮ್ ಕ್ಲೀನ್ ಮಾಡೋದಕ್ಕೇನೆ ಬ್ರಹ್ಮ ಹೆಣ್ಣನ್ನು ಸೃಷ್ಟಿ ಮಾಡ್ದ. ಕ್ಲೀನಿಂಗ್ ಅನ್ನೋದಕ್ಕೆ ಮತ್ತೊಂದು ಹೆಸರೇ ಹೆಣ್ಣು. ಆದ್ರೆ ತುಂಬಾ ಜನ ಹೆಣ್ಮಕ್ಳು ಇದನ್ನ ತಪ್ಪಾಗಿ ತಿಳ್ಕೊಂಡು ಮನೆ ಮಾತ್ರ ಕ್ಲೀನ್ ಮಾಡ್ಕೋತಿದ್ದಾರೆ. ಗಂಡಸರು ಕೊಡೋ ಟಾರ್ಚರ್ಗೆ ಆನ್ಸರ್ ಕೊಟ್ಟು ನಮ್ಮ ಲೈಫಲ್ಲಿ ಎಂಜಾಯ್ಮೆಂಟ್ ಪಡೆಯೋಕೆ ನಾವು ಪಾರ್ಲಿಮೆಂಟ್ ವರ್ಗೂ ಹೋಗ್ಬೇಕಾಗಿಲ್ಲ. ಅವರ ಮುಂದೆ ಮೈನಸ್ ಆಗದೆ ಪ್ಲಸ್ ಪಾಯಿಂಟ್ ಆಗಿದ್ರೆ ಸಾಕು. ಅಂಥ ಮಹಿಳೆಯರು ನಮ್ಮ ದೇಶದಲ್ಲಿ ಸಾವಿರಾರು ಜನ ಇದ್ದಾರೆ. ಗಿನ್ನಿಸ್ ಬುಕ್ ಅಲ್ಲಿ ದಾಖಲೆ ಆಗಿದ್ದಾರೆ. Onake Obavva, Kittur Rani Chennamma, DCP Kiran Bedi, Indira Gandhi, Mother Teresa, Kalpana Chawla, ಇನ್ನು ಎಷ್ಟೋ ಜನ ನಮ್ಮ ಇಂಡಿಯಾ ಪ್ರೆಸ್ಟೀಜ್ ನ ಕಾಪಾಡಿದ್ದಾರೆ. ಪುರುಷ ಪ್ರಧಾನ ಸಮಾಜದಲ್ಲಿ ತಮ್ಮದೇ ಆದ ಸ್ಥಾನನ ಪಡ್ಕೊಂಡಿದ್ದಾರೆ. ಈ ಸಮಾಜದಲ್ಲಿ ಗಂಡಸೇ ಇಲ್ಲದೆ ನಾನ್ ಜೀವನ ಮಾಡಿ ತೋರಿಸ್ತೀನಿ. ಗಂಡಿನ ಆಸರೆ ಇಲ್ಲದೆ ಒಂದು ಹೆಣ್ಣು ಏನು ಬೇಕಾದ್ರೂ ಸಾಧನೆ ಮಾಡಬಹುದು ಅನ್ನೋದನ್ನ ನಾನ್ ಪ್ರೂವ್ ಮಾಡಿ ತೋರಿಸ್ತೀನಿ. It's my challenge. ಅದಕ್ಕೆ ನಿಮಗೆಲ್ಲ ನಾನು ಏನು ಹೇಳೋದು ಅಂದ್ರೆ, ಹೆಣ್ಣು ಮಕ್ಕಳೆಲ್ಲ ಮನೆ ಹೊಸಲು ದಾಟಿ ಆಚೆ ಬನ್ನಿ. ಹೊರಗಿನ ಪ್ರಪಂಚದಲ್ಲಿ ನೀವೇನು ಅಂತ ಸಾಧಿಸಿ ತೋರಿಸಿ. ಹೂವಿಗೆ ಬಿಸಿಲು ಬಿದ್ರೇನೆ ಅರಳೋದು, ಹೆಣ್ಣು ಹೊಸಲು ದಾಟಿದ್ರೇನೆ ಹೆಸರು ಮಾಡೋದಕ್ಕೆ ಸಾಧ್ಯವಾಗೋದು. Thank you, thank you very much.
Correct, ನೀನು ಹೇಳ್ತಾ ಇರೋದು 100% ಕರೆಕ್ಟ್. ನಿಮ್ಗಳ ಮಾತು ಕೇಳಿ ಈಗಾಗಲೇ ನಮ್ಮ ಮನೇಲಿರೋ ಹೆಣ್ಮಕ್ಳುಗಳು ಹೊರಗಡೆ ಬಂದಿರೋದು ಸಾಕು. ಇನ್ನೂ ಹೊರಗಡೆ ಬಂದ್ರೆ ನಮ್ಮ ದೇಶ ಸಂಸ್ಕೃತಿನ ಸುಟ್ಟೋಗುತ್ತೆ.
ಸಿಕ್ಕಿರೋ ಸ್ವಾತಂತ್ರ್ಯ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಸ್ವಾತಂತ್ರ್ಯ ಕೊಡಿ ಸ್ವಾತಂತ್ರ್ಯ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ಸ್ವಾತಂತ್ರ್ಯ ಅಂತಂದ್ರೆ MG ರೋಡಲ್ಲಿ ಬ್ರಿಗೇಡ್ ರೋಡಲ್ಲಿ ಕುಡ್ಕೊಂಡು ಓಡಾಡೋದಾ? ಇಲ್ಲ ಮೈಯೆಲ್ಲ ಕಾಣಿಸೋ ಹಾಗೆ ಅರೆ ಬರೆ ಬಟ್ಟೆ ಹಾಕೊಂಡು ಬಾಯ್ ಫ್ರೆಂಡ್ಗಳ ಜೊತೆ ಸಿನಿಮಾ ಕ್ಲಬ್ಬು ಪಬ್ಬು ಬಾರು ಅಂತ ಸುತ್ತಾಡ್ತಾ ಅಸಭ್ಯ ನಡ್ಕೊಳ್ಳೋದ? ಅನುಭವದಿಂದ ಗಂಡಸು ಬುದ್ಧಿವಂತನಾಗ್ತಾನೆ, ಹೆಣ್ಣು ಹಾಳಾಗ್ತಾಳೆ. ಮುಚ್ಚು ಮರೆ ಇಲ್ದರೆ ಹೆಣ್ಣು ಉಪ್ಪು ಹುಳಿ ಖಾರ ಇಲ್ದರೆ ಊಟಕ್ಕೆ ಸಮಾನ. ನೀವುಗಳೇನೇ ಹೇಳಿದ್ರು ಹುಟ್ಟ ಮಗು ಅಮ್ಮನ್ನ ಅಪ್ಪ ಅನ್ನಲ್ಲ, ಅಪ್ಪನ್ನ ಅಮ್ಮ ಅನ್ನಲ್ಲ. ಸೃಷ್ಟಿ ನಿಯಮ ಯಾವತ್ತು ಯಾರಿಗೋಸ್ಕರನೂ ಬದಲಾಗಲ್ಲ. ನಿಮ್ಗಳ ಉಪದೇಶ ಕೇಳಿ ತಲೆ ಕೆಟ್ಟಿರೋ ಕೆಲವು ಹೆಣ್ಮಕ್ಳು ಇವತ್ತು ತಮ್ಮ ಆಚಾರನ ಮರೆತು ಕಾಟಾಚಾರ ಸಂಸಾರ ಮಾಡ್ತಾ ಇದ್ದಾರೆ. ಗಂಡು ಹೆಣ್ಣು ಮರ್ಯಾದೆ ಕೊಡ್ತಾ ಇಲ್ಲ ಅಂದ್ಯಲ್ಲ, ಮರ್ಯಾದೆ ಅನ್ನೋದು ಕಣ್ಣಿಗೆ ಕಾಣೋ ವಸ್ತು ಅಲ್ಲ, ತೆಗೆದು ತೋರ್ಸಕ್ಕೆ. ನಾವ್ ಹೆಣ್ಣು ಮರ್ಯಾದೆ ಕೊಡ್ತಾ ಇದೀವಿ, ಇಲ್ಲಿಂದ ಗಂಡಸನ್ನ ತುಳಿತೀವಿ ಅಂತ ಆ ಮರ್ಯಾದೆನ ನೀವಾಗ ನೀವೇ ಹಾಳು ಮಾಡ್ಕೋಬೇಡಿ. ನಾನಷ್ಟೇ ಅಲ್ಲ, ಈ ಜಗತ್ತಲ್ಲಿ ಯಾರೇ ಆದ್ರೂ ಅಷ್ಟೇ, ನಿನ್ನಾಗೆ ಮೈ ಕಾಣೋ ಬಟ್ಟೆ ಹಾಕೊಂಡು ತಲೆ ಮೇಲೆ ತಗಡು ಕಿರೀಟ ಇಟ್ಕೊಂಡು ದುರಾಂಕಾರದಲ್ಲಿ ಮೆರೆಯೊಳಗೆ ಸ್ಮರಿಸೋದು ಇಲ್ಲ, ಸ್ಮಾರಕನೂ ಕಟ್ಟಲ್ಲ. ಇಂದಿರಾ ಗಾಂಧಿ ಅವರು ಎಲೆಕ್ಷನ್ ನಿಂತ್ಕೊಂಡಾಗ ಬರೀ ಹೆಂಗಸರು ಮಾತ್ರ ಓಟ್ ಹಾಕ್ಲಿಲ್ಲ ಅಮ್ಮಿ, ಲಕ್ಷಾಂತರ ಜನ ಗಂಡಸರು ಕೂಡ ಓಟ್ ಹಾಕಿದ್ರು. ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ಮೇಲೆ ಯುದ್ಧ ಮಾಡಕ್ ಕೊಟ್ಟಾಗ ಅವರಿಂದ ಹೋದ ಸೈನಿಕರು ಯಾರು ಗೊತ್ತಾ? ಹೆಣ್ಣಿಗೆ ಅಗ್ರಸ್ಥಾನ ಕೊಟ್ಟು ಮನ್ಸಲ್ಲೇ ಪೂಜೆ ಮಾಡ್ತಾ ಇದ್ದ ಗಂಡಸರು. ಸುನೀತಾ ರಾಣಿ ಡ್ರಗ್ಸ್ ತಗೊಂಡಿದ್ದಾಳೆ ಅಂದಾಗ ಅದು ಸುಳ್ಳು ಅಂತ ನಿರೂಪಿಸಿದ್ದು ಕೂಡ ಒಬ್ಬ ಗಂಡಸೆ. ಅವತ್ತಿಂದ ಇವತ್ತವರೆಗೂ ಹೆಂಗಸರು ಗಂಡಸರು ಮರ್ಯಾದೆ ಕೊಡ್ತಾನೆ ಇದ್ದಾರೆ. ಇವತ್ತು ಕೊಡ್ತೀವಿ, ಯಾವತ್ತಿದ್ರು ಕೊಡ್ತಾನೆ ಇರ್ತೀವಿ. ಗಂಡಿನ ಅವಶ್ಯಕತೆ ಇಲ್ಲದೆ ಜೀವನ ಮಾಡ್ತೀನಿ, ಗಂಡಿನ ಆಶ್ರಯ ಇಲ್ಲದೆ ಏನು ಬೇಕಾದ್ರೂ ಸಾಧಿಸ್ತೀನಿ ಅಂತ ನಿನ್ನಂತ ಕನ್ಯಾಮಣಿಗಳು ತುಂಬಾ ಜನ ಹೇಳಿಕೆ ಕೊಟ್ಟಿದ್ದಾರೆ. ಪಾಪ ನೀವೆಲ್ಲ ಮರ್ತಿದ್ದೀರಾ ಅನ್ಸುತ್ತೆ, ನಿಮ್ಮಂತ ಹೆಣ್ಮಕ್ಳಿಗೆ ಜನ್ಮ ಕೊಟ್ಟ ತಂದೆನೂ ಒಬ್ಬ ಗಂಡಸು ಅಂತ.
ನಿನ್ನಂಥವನಿಂದ ನಾನು ಪಾಠ ಕಲಿಬೇಕಾಗಿಲ್ಲ. ನೀನ್ ಇಲ್ಲಿ ಬರೋದಕ್ಕೆ ಯಾರು ಹೇಳಿದ್ರು? Just get out from here.
ಹೋಗ್ತೀನಿ. ನನಗೆ ಯಾರಾದ್ರೂ ಏನಾದ್ರೂ ಕೊಟ್ಟರೆ ಅದನ್ನ ಇಟ್ಕೊಳ್ಳೋ ಅಭ್ಯಾಸ ನನಗಿಲ್ಲ. ಆದ್ರೂ ನೀನು ಕೊಟ್ಟಿರೋದಕ್ಕೆ ಬಡ್ಡಿ ಸೇರ್ಸ್ಕೊಡ್ತೀನಿ.
What you mean?
ಮೀನು ಇಲ್ಲ, ಮಾಂಸನೂ ಇಲ್ಲ. ನಿನ್ಗೆ ಅಲ್ಲೇ ಹೊಡಿತಾ ಇದ್ದೆ. ನಿನ್ನ ಮಿಸ್ ಕರ್ನಾಟಕ ಮಾಡಿರೋ ಜನಕ್ಕೆ ನಿನ್ನ ಯೋಗ್ಯತೆ ಏನು ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಇಲ್ಲಿ ಬಂದು ಕೊಟ್ಟಿದ್ದು. ನಾನು ಬಂದು ನಿನ್ನ ಕಾಪಾಡದೆ ಹೋಗಿದ್ರೆ ಇಷ್ಟೊತ್ತಿಗೆ ನಿಮ್ಮ ಮನೆಯವರೆಲ್ಲ ಹರಿಶ್ಚಂದ್ರ ಘಾಟಲ್ಲಿ ನಿನ್ನ ನೆನಕೋಸ್ಕರ ಕಾಯ್ಬೇಕಾಗಿತ್ತು. ತಪ್ಪನ್ನು ತಿಳಿದೇ ಮಾಡೋದು ತಪ್ಪಲ್ಲ, ತಪ್ಪು ಅಂತ ತಿಳಿದ ಮೇಲೂ ತಪ್ಪು ಮಾಡೋದು ದೊಡ್ಡ ತಪ್ಪು. ನೀವುಗಳೆಲ್ಲ ಒಂದು ವಿಷಯನ ಮರ್ತಿದ್ದೀರಾ ಅನ್ಸುತ್ತೆ. ಭರತ ಅನ್ನೋ ಮಹಾರಾಜನ ಹೆಸರನ್ನೇ ನಮ್ಮ ದೇಶಕ್ಕೆ ಭಾರತ ಅಂತ ಗಂಡ ಹೆಸರಿಟ್ರು ಈ ಭಾರತನ ನಾವೆಲ್ಲರೂ ಒಂದು ಹೆಣ್ಣುಗೊಲ್ಸಿದೀವಿ. ಆ ಹೆಣ್ಣು ಯಾರು ಗೊತ್ತಾ? ಭಾರತ ಮಾತೆ. ಇಷ್ಟು ಸಾಕು ಕಣೆ, ನಾವೆಲ್ಲ ಗಂಡಸರು ಹೆಣ್ಣಿಗೆ ಎಷ್ಟು ಬೆಲೆ ಕೊಡ್ತೀವಿ ಅನ್ನೋದಕ್ಕೆ. ಅರ್ಥ ಆಯ್ತಾ? ಆಗ್ಲಿಲ್ಲ ಅಂದ್ರೆ ಅರ್ಥ ಮಾಡ್ಕೋ.
I love you. I like you. ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಏನು?
ನೀವು ತುಂಬಾ ಅದೃಷ್ಟವಂತರು.
ಯಾಕೆ?
ನನಗೇ ನೀವು ಇಷ್ಟ ಆಗಿದ್ದೀರಲ್ಲ, ಅದಕ್ಕೆ. ನನ್ನ ಅಂದ ನೋಡಿ, ಅಂತಸ್ತು ನೋಡಿ, ನಿಮಗಿಂತ ಹೆಚ್ಚಾಗಿ ಓದಿರೋರು, ಶ್ರೀಮಂತರು, ಅಂದವಾಗಿರೋರು ನನಗೆ ಬಲೆ ಬೀಸೋಕ್ ನೋಡಿದ್ರು. ಅವ್ರು ಯಾರನ್ನೂ ನಾನು ಇಷ್ಟಪಡ್ಲಿಲ್ಲ. ಬಟ್ ನೀವು ನನಗಿಷ್ಟ ಆದ್ರಿ ಅಂದಮೇಲೆ ನೀವು ಅದೃಷ್ಟವಂತರು ತಾನೆ? ಅದೇನೋ ಗೊತ್ತಿಲ್ಲ, ಮೊದಲನೇ ಸಲ ನಿಮಗ್ ಡಿಕ್ಕಿ ಹೊಡೆದಾಗ ನಿಮ್ ಮಾತು ಇಷ್ಟ ಆಯ್ತು. ಎರಡನೇ ಸಲ ನೀವು ನನ್ನನ್ನು ಕಾಪಾಡಿದಾಗ ನಿಮ್ಮ ಅನುಕಂಪ ಇಷ್ಟ ಆಯ್ತು. ಮೂರನೇ ಸಲ ಸ್ಟೇಜ್ ಮೇಲೆ ನೂರಾರು ಜನಗಳ ಮಧ್ಯೆ ನನ್ನ ಕೆನ್ನೆಗೆ ಹೊಡೆದಾಗ ನಿಮ್ಮ ಧೈರ್ಯ ಇಷ್ಟ ಆಯ್ತು. ನಾಲ್ಕನೇ ಸಲ ಅದೇ ಸ್ಟೇಜ್ ಮೇಲೆ ನೀವು ನನಗೆ ಕೊಟ್ಟ ಅಡ್ವೈಸು ಬಹಳ ಇಷ್ಟ ಆಯ್ತು. ಐದನೇ ಸಲ ಹೆಣ್ಣಿಗೆ ಮರ್ಯಾದೆ ಕೊಡೋ ನಿಮ್ಮ ಕ್ಯಾರೆಕ್ಟರ್ ಅಂತೂ ತುಂಬಾ ತುಂಬಾ ಇಷ್ಟ ಆಯ್ತು. ಟೋಟಲ್ ಆಗಿ ನಿಮ್ಮ ಐದು ಮುಖನೂ ಇಷ್ಟ ಆಯ್ತು. ನಾನ್ ಇಷ್ಟಪಡೋ ಹಾಗೇನೇ ಇದ್ದೀರಾ. I want everything best in my life. ನನ್ನ ಡ್ರೆಸ್ಸು, ಕಾರು, ಬಂಗ್ಲೆ, ಬೆಡ್ರೂಮು ಅಷ್ಟೇ ಅಲ್ಲ, ನಮ್ಮನೇಲಿರೋ ನಾಯಿಯಿಂದ ಹಿಡಿದು ನಾನು ಮದುವೆ ಆಗೋ ಗಂಡನವರೆಗೂ I want everything best in my life. You are the best.
ನಿಮ್ಮಂಥ ಗಂಡಸನ್ನ ಮದ್ವೆ ಮಾಡ್ಕೊಂಡು ನಾನು ಓಡಾಡೋ ಸೊಸೈಟಿ, ನನ್ನ ಫ್ರೆಂಡ್ಸ್ಗಳ ಮುಂದೆ ನಿಮ್ಮನ್ನ ನಿಲ್ಲಿಸ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಮದ್ವೆ ಡೇಟ್ನ ಫಿಕ್ಸ್ ಮಾಡೋಕೆ ನಾಳೆ ನನ್ನ ಡ್ಯಾಡಿ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಈ ವಿಷಯ ನಿಮ್ಮ ಮನೆಯವ್ರಿಗೆ ತಿಳಿಸ್ಬಿಡಿ, ಓಕೆ? <laughs> ಹಾ, ನನಗ್ ಗೊತ್ತು ನೀವು ತುಂಬಾ ನಾಚಿಕೆ ಪಡ್ತಿದ್ದೀರಾ. Don't worry, ನನ್ನ ಡ್ಯಾಡಿ ಬಂದು ಎಲ್ಲ ಹೇಳ್ತಾರೆ. ಬರ್ಲಾ? ಬಾಯ್. <laughs>
ಮೇಡಮ್.
ಎಸ್,
ನೀವು ನಿಮ್ಮ ಬಗ್ಗೆ ಹೇಳಿದ್ರಿ, ನನ್ನ ಅಭಿಪ್ರಾಯ ಕೇಳಲೇ ಇಲ್ಲ. ನನಗೆ ನೀವು ಇಷ್ಟ ಇಲ್ಲ. ನೀವೊಬ್ಬ ಗಂಡಸನ ಮದುವೆ ಆಗ್ಬೇಕು ಅಂತ ಆಸೆ ಪಡ್ತಿದ್ದೀರಾ, ನಾವೊಂದು ಹೆಣ್ಣಿನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಹೆಣ್ಣು ನೀವಲ್ಲ.
ಎಕ್ಸ್ಕ್ಯೂಸ್ ಮೀ, ನೀವು ಬೇರೆ ಯಾರನ್ನಾದ್ರೂ ಇಷ್ಟಪಟ್ಟಿದ್ದೀರಾ?
No no no.
Krishna, ನನ್ನ ಬಗ್ಗೆ ನಿಮಗಿನ್ನೂ ಗೊತ್ತಿಲ್ಲ. ಈ ಕೀರ್ತಿ ಅವಸರ ಪಟ್ಟು ಯಾವುದನ್ನೂ ಇಷ್ಟಪಡಲ್ಲ. ಒಂದ್ ವೇಳೆ ಇಷ್ಟಪಟ್ರೆ ಅದನ್ನ ಪಡೆಯೋವರೆಗೂ ಬಿಡೋಲ್ಲ. ನಾನು ನಿನ್ನನ್ನು ಪಡ್ಕೊಂಡೇ ಪಡ್ಕೋತೀನಿ.
ಅಮ್ಮಿ, ನನ್ನ ಐದು ಮುಖ ನೋಡಿದೆ ಅಂದಿಯಲ್ಲ, ನನಗಿನ್ನೂ ಒಂದು ಮುಖ ಇದೆ. ನೋಡಕ್ ಪ್ರಯತ್ನ ಪಡಬೇಡ, ಕಳ್ದೋಗ್ತೀಯ. ಹಿಂದೆ ಗುರು ಮುಂದೆ ಗುರಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನನ್ನ ದಾರಿಗೆ ಅಡ್ಡ ಬರ್ಬೇಡ. ಅರ್ಥ ಆಯ್ತಾ? ಆಗ್ಲಿಲ್ಲ ಅಂದ್ರೆ ಅರ್ಥ ಮಾಡ್ಕೊ. <laughs>